ನೃತ್ಯ ನಿಕೇತನ ಕೊಡವೂರು ಸಂಸ್ಥೆಯ ವತಿಯಿಂದ ಪ್ರತಿ ಸೋಮವಾರ ಪ್ರತಿಭೆಗಳಿಗೆ ಅವಕಾಶವನ್ನು ನೀಡಲಾಗ್ತಾ ಇದೆ. 35 ವರ್ಷಗಳಿಂದ ಉಡುಪಿಯ ಕೊಡವೂರಿನಲ್ಲಿ ನೃತ್ಯ ನಿಕೇತನ ಕೊಡವೂರು ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದ್ದು, ಉಡುಪಿಯ ಸುತ್ತಮುತ್ತಲಿನ 7 ಶಾಖೆಗಳ ಮುಖಾಂತರ ಅನೇಕ ನೃತ್ಯ ವಿದ್ಯಾರ್ಥಿಗಳ ನೃತ್ಯ ತೃಷೆಯನ್ನು ನೀಗಿಸುತ್ತಿದೆ. ಈ ಸಂಸ್ಥೆಯ ಗುರುಗಳಾಗಿ ಕಲಾ ದಂಪತಿಗಳಾದ ವಿದ್ವಾನ್ ಸುಧೀರ್ ರಾವ್ ಕೊಡವೂರು ಮತ್ತು ವಿದುಷಿ ಮಾನಸಿ ಸುಧೀರ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ.
ನೃತ್ಯ ನಿಕೇತನ ಕೊಡವೂರು ಕಳೆದ 35 ವರ್ಷಗಳಿಂದ ಕಾರ್ಯವೆಸಗುತ್ತಿದ್ದು, ದೇಶದಾದ್ಯಂತ ಹಾಗೂ ವಿದೇಶಗಳಲ್ಲಿ ಸುಮಾರು 3000ಕ್ಕೂ ಅಧಿಕ ಕಾರ್ಯಕ್ರಮವನ್ನು ನೀಡಿದಂಥ ಒಂದು ಹೆಮ್ಮೆಯ ಸಂಸ್ಥೆ. ನಮ್ಮ ಈ ಸಂಸ್ಥೆಯಲ್ಲಿ ಅನೇಕ ಸುಮಾರು ನೂರಾರು ವಿದ್ಯಾರ್ಥಿಗಳು ಸ್ವತಃ ಅವರು ನೃತ್ಯ ಕಲಾವಿದರಾಗಿದ್ದುಕೊಂಡು ಏಕವ್ಯಕ್ತಿ ಪ್ರದರ್ಶನಗಳನ್ನು ನೀಡ್ತಾ ನಮ್ಮ ತಂಡದೊಂದಿಗೆ ಸಾಮೂಹಿಕವಾಗಿ ಕೂಡ ಅನೇಕ ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ಒಂದು ವೇದಿಕೆಯನ್ನು ನಿರ್ಮಿಸಿ ಕೊಡಬೇಕು ಎನ್ನುವ ಒಂದು ನಿಟ್ಟಿನಲ್ಲಿ ಮಹತೋಬಾರ ಶ್ರೀ ಶಂಕರನಾರಾಯಣ ದೇವಸ್ಥಾನ ಕೊಡವೂರು ಮತ್ತು ನೃತ್ಯನಿಕೇತನ ಕೊಡವೂರು ಎರಡು ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಒಂದು ನೃತ್ಯ ಶಂಕರ ಸರಣಿ ಅಂತ ಕಳೆದ 1 ವರ್ಷ 2 ತಿಂಗಳಿಂದ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಈಗಾಗಲೇ 57 ವಾರಗಳು ಮುಗಿದಿದ್ದು, ಇವತ್ತು ಈಗ ಕಾರ್ಯಕ್ರಮ ನೀಡಿದ್ದು 58ನೇ ವಾರ. ನಮ್ಮ ಸಂಸ್ಥೆಯಲ್ಲಿ ಹೊಸ ಚಿಗುರುಗಳು ಸುಮಾರು 200-250ಕ್ಕೂ ಅಧಿಕ ಹೊಸ ಚಿಗುರುಗಳಿದ್ದಾವೆ. ಅವರಿಗೆ ವೇದಿಕೆಯನ್ನು ನೀಡುವ ಉದ್ದೇಶದಿಂದ ಈ ನೃತ್ಯಶಂಕರ ಸರಣಿ ಕಾರ್ಯಕ್ರಮದಲ್ಲಿ ಇಂದಿನ 58ನೇ ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ವೇದಿಕೆಯನ್ನು ನಾವು ನಿರ್ಮಿಸಿಕೊಟ್ಟಿದ್ದೇವೆ. ಇದಕ್ಕಾಗಿ ಸುಮಾರು ಕಳೆದ ಒಂದು 4-5 ತಿಂಗಳಿನಿಂದ ನಮ್ಮ ಸಂಸ್ಥೆಯ ನಾನು, ವಿದುಷಿ ಮಾನಸಿ ಸುಧೀರ್, ಅದರೊಂದಿಗೆ ನಮ್ಮ ಅನೇಕ ಹಿರಿಯ ಶಿಷ್ಯರು ಕೊರಿಯೋಗ್ರಾಫರ್ಸ್ ಆಗಿ ಇದಕ್ಕೆ ಕೆಲಸ ಮಾಡಿದ್ದಾರೆ. ಸುಮಾರು 6 ತಿಂಗಳ ಕಾಲದ ನಮ್ಮ ಈ ಶ್ರಮ ಇವತ್ತು ಈ ಕಾರ್ಯಕ್ರಮ ಆಗುವುದರ ಮುಖೇನ ಒಂದು ಒಳ್ಳೆ ರೀತಿಯಲ್ಲಿ ಸಂಪನ್ನಗೊಂಡಿದೆ. ಇದಕ್ಕೆ ವಿದ್ಯಾರ್ಥಿಗಳ ಮನೆಯವರು, ವಿದ್ಯಾರ್ಥಿಗಳು ಹಾಗೂ ನಮ್ಮ ಊರಿನ ಎಲ್ಲ ಜನತೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಸಾಧು ಸಾಲಿಯನ್ ಹಾಗೂ ನಮ್ಮ ದೇವಳದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು ಇದಕ್ಕೆ ನಿರಂತರವಾಗಿ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದಾರೆ. ಈ ನೃತ್ಯ ಶಂಕರ ಸರಣಿಯ ಮುಖಾಂತರ ಒಂದಷ್ಟು ಹೊಸ ಹೊಸ ಪ್ರತಿಭೆಗಳು, ನಮ್ಮ ಊರಿನ ಪ್ರತಿಭೆಗಳು, ರಾಜ್ಯದಾದ್ಯಂತದ ಪ್ರತಿಭೆಗಳು ಇಲ್ಲಿ ಬಂದು ಪ್ರದರ್ಶನ ನೀಡುವುದರೊಂದಿಗೆ ಊರಿನಲ್ಲೂ ಕೂಡ ಒಂದು ಸಾಂಸ್ಕೃತಿಕವಾದಂಥ ವಾತಾವರಣ ಒಂದು ನಿರ್ಮಾಣ ಆಗಿದೆ. ನಮ್ಮ ದೇವಳಕ್ಕೆ ಒಂದಷ್ಟು ಭಕ್ತರು ಹೊಸ ಹೊಸದು ಬೇರೆ ಬೇರೆ ಕಡೆಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಹಾಗಾಗಿ ಒಂದು ವಿಶೇಷವಾದ ಕಾರ್ಯಕ್ರಮ ಇದು ಆಗಿದ್ದು, ಈಗ ಮತ್ತೆ ಸೆಪ್ಟೆಂಬರ್ ತಿಂಗಳಿನ 9ನೇ ತಾರೀಕಿನಂದು ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಹೊಸ ಮುಖಗಳು ಸುಮಾರು 90 ಜನ ನೃತ್ಯ ಕಲಾವಿದೆಯರು ಆ ದಿವಸ ಮತ್ತೆ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ನೀಡ್ತಾ ಇದ್ದಾರೆ. ಈ ಸರಣಿ ಎನ್ನುವುದು ಕೇವಲ ಏಕವ್ಯಕ್ತಿ ಪ್ರದರ್ಶನವಾಗಿತ್ತು. ಆದರೆ ನಾವು ಇದನ್ನಿವತ್ತು ಒಂದು ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಒಂದು ವೇದಿಕೆಯನ್ನು ನಿರ್ಮಿಸಿಕೊಡುವ ಉದ್ದೇಶದಿಂದ ಇವತ್ತು ಅದನ್ನು ಒಂದು ಸಾಮೂಹಿಕ ನೃತ್ಯ ಪ್ರದರ್ಶನ ಮಾಡಿದ್ದೇವೆ. ಇವತ್ತು 90 ಜನ ನೃತ್ಯ ಕಲಾವಿದೆಯರು ಇವತ್ತು ಇಲ್ಲಿ ಅಭಿನಯಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಆರಾಧ್ಯ ಮೂರ್ತಿ ಕೊಡವೂರಿನ ಶ್ರೀ ಶಂಕರನಾರಾಯಣ ದೇವಸ್ಥಾನ ಹಾಗೂ ನಮ್ಮ ಆರಾಧ್ಯ ಮೂರ್ತಿ ನಟರಾಜ ಅವರೆಲ್ಲರಿಗೂ ಆ ಮಕ್ಕಳಿಗೆ ಈ ನೃತ್ಯ ಕ್ಷೇತ್ರದಲ್ಲಿ ಉಜ್ವಲ ಭವಿಷ್ಯವನ್ನು ಅವರು ದೇವರು ನೀಡಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಧನ್ಯವಾದಗಳು.
ವರ್ಷದ ಎಲ್ಲ ಋತುವಿನಲ್ಲಿ ಚಟುವಟಿಕೆಗಳಿಂದ ಇರುವ ಈ ಸಂಸ್ಥೆಯ ಕಲಾವಿದರು ಈಗಾಗಲೇ ದೇಶ ವಿದೇಶಗಳಲ್ಲಿ ಸುಮಾರು 3000ಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಅನೇಕ ಪ್ರಯೋಗಶೀಲ ನೃತ್ಯಗಳನ್ನು, ನೃತ್ಯ ರೂಪಕಗಳನ್ನು ಕಲಾಭಿಮಾನಿಗಳಿಗೆ ನೀಡಿದ್ದಾರೆ. ಸಂಸ್ಥೆಯ ವತಿಯಿಂದ ಈಗಾಗಲೇ ರಾಜ್ಯದಾದ್ಯಂತ ಉದಯೋನ್ಮುಖ ಯುವ ನೃತ್ಯ ಕಲಾವಿದರಿಗಾಗಿ ನೃತ್ಯ ಸೌರಭ, ನೃತ್ಯ ಕೌಸ್ತುಭ, ನೃತ್ಯ ಚಾವಡಿ, ನೃತ್ಯ ಕುಸುಮ, ನೃತ್ಯ ವಸಂತ ಮುಂತಾದ ಕಾರ್ಯಕ್ರಮದ ಮುಖಾಂತರ ವೇದಿಕೆ ನೀಡಿ ಪ್ರಸ್ತುತ ನೃತ್ಯಶಂಕರ ಎನ್ನುವ ವೇದಿಕೆ ಮುಖಾಂತರ ಪ್ರತಿ ಸೋಮವಾರ ಕೊಡವೂರಿನಲ್ಲಿ ವೇದಿಕೆ ನೀಡುತ್ತಿದೆ,
ಎಲ್ರಿಗೂ ನಮಸ್ತೆ. Hello hello, mic check. ಎಲ್ರಿಗೂ ನಮಸ್ತೆ. ನಾನು ಮಾನಸಿ ಸುಧೀರ್. ನಮ್ಮ ಸಂಸ್ಥೆ ನೃತ್ಯ ನಿಕೇತನ ಕೊಡವೂರು ಆಯೋಜಿಸುತ್ತಿರುವಂತಹ ನೃತ್ಯ ಶಂಕರ, ಆ್ಯಕ್ಚುಲಿ ಇದು ಏಕವ್ಯಕ್ತಿ ಸರಣಿ. ಆದರೆ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಇಲ್ಲಿ ಆವರಣಗೊಂಡಿತು ಕೊಡವೂರು ಶಂಕರನಾರಾಯಣ ದೇವಸ್ಥಾನದಲ್ಲಿ. ಇವತ್ತು ನಮ್ಮ ಸಂಸ್ಥೆಯ ಸುಮಾರು 85ಕ್ಕೂ ಮಿಕ್ಕಿದ ಮಕ್ಕಳು ಇವತ್ತು ಈ ವೇದಿಕೆಯಲ್ಲಿ ನೃತ್ಯ ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ. ನನಗೊಬ್ಬಳಿಂದಲೇ ಇದೆಲ್ಲ ಕೊರಿಯೋಗ್ರಫಿಗಳನ್ನು ಖಂಡಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಂಸ್ಥೆಯ ಹಿರಿಯ ಮಕ್ಕಳು ಒಂದು ಹಿರಿಯ ಮಕ್ಕಳ ಒಂದು ಟೀಮ್ ಅವರ ಸಹಾಯದಿಂದಾಗಿ ಇವತ್ತು ತುಂಬ ಮಕ್ಕಳಿಗೆ ಒಂದು ಕೊರಿಯೋಗ್ರಫಿ ಮಾಡಲಿಕ್ಕೆ ಸುಲಭ ಆಯಿತು. ಅವರೆಲ್ಲ ಮಕ್ಕಳಿಗೆ ನಾನು ಈ ಮೂಲಕ ಧನ್ಯವಾದ ಹೇಳ್ತಾ ಇದ್ದೇನೆ. ಪುಟ್ಟ ಪುಟ್ಟ ಮಕ್ಕಳು ಸ್ಟೇಜಲ್ಲಿ ವೇದಿಕೆಯಲ್ಲಿ ನೃತ್ಯ ಮಾಡಿ ಅಭ್ಯಾಸ ಇರುವುದಿಲ್ಲ, ಅಂಥವರಿಗೆ ನಾವು ತುಂಬ ತಾಳ್ಮೆಯಿಂದ ಹೇಳಿಕೊಡ್ಬೇಕಾಗ್ತದೆ. ಎಲ್ಲ ಕೊರಿಯೋಗ್ರಫಿಗಳನ್ನು, ವಿಭಿನ್ನವಾದ ಕೊರಿಯೋಗ್ರಫಿಗಳನ್ನು ನಾನು ಮತ್ತು ನನ್ನ ಶಿಷ್ಯ ವೃಂದ, ಹಿರಿಯ ಕಲಾವಿದರು ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ಇವತ್ತು ಮಕ್ಕಳು ಬಹಳ ಚಂದ ವೇದಿಕೆಯಲ್ಲಿ ಪ್ರದರ್ಶನ ನೀಡಿದ್ದಾರೆ. ಇನ್ನು ಮುಂದೆಯೂ ಇನ್ನೂ ಅನೇಕ ಮಕ್ಕಳು ಇದೇ ವೇದಿಕೆಯಲ್ಲಿ ಮಾಡಲಿಕ್ಕಿದ್ದಾರೆ.
ತಾಂ ತಾಂ ತರಿತ ಕಿಟ ಧೀಂ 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 ಧಣದ ಕಿಟ ತಜ್ಜಂ ಅಗ್ರಜಂ ಶ್ರೀ ಮಹ.
ಮಾ ಪಾಹಿ ಶೈಲಸುತೆ ಶಿವ ಸಹಿತ.
ನೀಡುತ್ತಿದೆ. ನೃತ್ಯಕ್ಕೆ ಸಂಬಂಧಿಸಿದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ನೃತ್ಯ ವಾತ್ಸಲ್ಯದ ಮುಖಾಂತರ ಅನೇಕ ವೃದ್ಧಾಶ್ರಮ, ಅನಾಥಾಶ್ರಮ, ವಿಶೇಷಚೇತನರ ಶಾಲೆಗಳಿಗೆ ಉಚಿತವಾಗಿ ನೃತ್ಯ ಪ್ರದರ್ಶನ ನೀಡುವುದಲ್ಲದೆ ಸಮಾಜದಲ್ಲಿ ಆರೋಗ್ಯ ತೊಂದರೆ ಇರುವವರಿಗೆ, ನೊಂದವರಿಗೆ ಸಹಾಯ ಹಸ್ತವನ್ನು ನೀಡುತ್ತಿದೆ.